ರಾಜ್ಯ ರೈತ ಸಂಘಟನೆ ಒಕ್ಕೂಟ, ರೈತ ಸೇನಾ ಹಾಗೂ ನರಗುಂದ ಮಹದಾಯಿ ಹೋರಾಟ ವೇದಿಕೆಯ ನೇತೃತ್ವದಲ್ಲಿ 4ರಂದು ನರಗುಂದದಲ್ಲಿ ರೈತರ ಬೃಹತ್ ಜಾಗೃತಿ ಸಮಾವೇಶ ಹಮ್ಮಿಕೊಳ್ಳಲಾಗಿದೆ ಅಂತ ಜಿಲ್ಲಾ ಕಬ್ಬು ಬೆಳೆಗಾರರ ಸಂಘದ ಕಾರ್ಯದರ್ಶಿ ಪರಶುರಾಮ ಎತ್ತಿನಗುಡ್ಡ ಅವರು ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿರುವ ಅವರು, ಹೋರಾಟದಲ್ಲಿ ಕಬ್ಬು ಬೆಳೆಗಾರರ ಸಂಘದ ರಾಜ್ಯಾಧ್ಯಕ್ಷ ಕುರುಬರ ಶಾಂತಕುಮಾರ್ ಅವರು, ವೀರೇಶ ಸುಬ್ಬರಮಠ ಹಾಗೂ ಹಲವು ರೈತರು ಹೋರಾಟಗಾರರು ಭಾಗಿಯಾಗಲಿದ್ದಾರೆ ಅಂತ ತಿಳಿಸಿದರು. ಇನ್ನು ಕೃಷಿ ಉತ್ಪನ್ನಗಳಿಗೆ ಕನಿಷ್ಠ ಬೆಂಬಲ ಬೆಲೆ ಖಾತ್ರಿ ಕಾನೂನು ಜಾರಿ, ಹೀಗೆ ಅನೇಕ ಬೇಡಿಕೆಗಳನ್ನು ಈಡೇರಿಕೆಗಾಗಿ ಒಂದು ಹೋರಾಟ ನಡೆಯುತ್ತಿದೆ ಅಂತ ಹೇಳಿದರು. ಮನುಷ್ಯನ ಮಾನಸಿಕ ಹಾಗೂ ದೈಹಿಕ ಬೆಳವಣಿಗೆ ಮೇಲೆ ದುಷ್ಪರಿಣಾಮ ಬೀರುವ ಕುಲಾಂತರಿ ಬೀಜ ರಾಷ್ಟ್ರೀಯ ನೀತಿಯಿಂದ ಹಿಂದೆ ಸರಿಯಬೇಕು ಅಂತ ಈ ಸಂದರ್ಭದಲ್ಲಿ ಒತ್ತಾಯಿಸಿದರು. ತಾಲೂಕಿನಲ್ಲಿ ಹಲವು ಸರ್ಕಾರಿ ಸ್ವಾಮ್ಯದ ಬ್ಯಾಂಕ್, ಖಾಸಗಿ ಫೈನಾನ್ಸ್ನಿಂದ ರೈತರಿಗೆ ಹಾಗೂ ಕೂಲಿ ಕಾರ್ಮಿಕರಿಂದ ಹೆಚ್ಚಿನ ಬಡ್ಡಿ ದರ ವಸೂಲಿ ಮಾಡ್ತಾ ಇದ್ದು, ಇದಕ್ಕೆ ಕಡಿವಾಣ ಹಾಕಲು ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ಕ್ರಮ ಕೈಗೊಳ್ಳಬೇಕು ಅಂತ ಒತ್ತಾಯಿಸಿದರು. ರೈತ ಮುಖಂಡ ಉಳಪಪ್ಪ ಬಳಗೇರಿ ಅವರು ಮಾತನಾಡಿದರು. ತಾಲೂಕಿನಲ್ಲಿ ಈ ವರ್ಷ ನಿರಂತರ ಮಳೆಗೆ ಬೆಳೆಗಳು ಇಳುವರಿಗೆ ಕುಂಠಿತವಾಗಿದ್ದು ರೈತರು ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಆದರೆ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ಬೆಳೆ ಪರಿಶೀಲನೆ ಮಾಡದೆ ಸರ್ಕಾರಕ್ಕೆ ಬೆಳೆ ಹಾನಿ ವರದಿ ಸಲ್ಲಿಸಿದ್ದಾರೆ. ಇದರಿಂದ ಅರ್ಹ ರೈತರಿಗೆ ಅನ್ಯಾಯವಾಗ್ತಾ ಇದೆ. ಬೆಳೆಗಳು ಹಸಿರಿದ್ರೂ ಕೂಡ ಕಾಳು ಕಟ್ಟಿಲ್ಲ ಅಂತ ಹೇಳಿದರು. ಈ ಸುದ್ದಿಗೋಷ್ಠಿಯಲ್ಲಿ ರೈತ ಮುಖಂಡರಾದ ಗದಿಗೆಪ್ಪ ಗೌಡ ಪಾಟೀಲ್, ಸಿದ್ದಪ್ಪ ಬೆಡಗೇರಿ, ಫಕೀರಪ್ಪ ದಡಸ್, ನಾರಾಯಣ ನೆಸ್ತಕೆರೆ, ಬಸವಣ್ಣಪ್ಪ ಬಸನಕೊಪ್ಪ, ಚೆನ್ನಪ್ಪ ಸವಣೂರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಮಾರುತಿ ಲಮಾಣಿ.
ರಾಜ್ಯ ರೈತ ಸಂಘಟನೆ ಕರ್ನಾಟಕ ಮತ್ತು ರೈತ ಸೇನಾ ಕರ್ನಾಟಕ ನರಗುಂದ ಬಂಡಾಯ ವೇದಿಕೆಯಲ್ಲಿ ದಿನಾಂಕ 4/10/2024ರ ಗುರುವಾರದಂದು ರಾಜ್ಯ ಮಟ್ಟದ ಬೃಹತ್ ರೈತರ ಒಂದು ಸಮಾವೇಶವನ್ನು ನರಗುಂದದ ಬಂಡಾಯ ವೇದಿಕೆಯಲ್ಲಿ ರಾಜ್ಯ ರೈತರತ್ನ ಕುರುಬೂರು ಶಾಂತಕುಮಾರ್ ಹಾಗೂ ವೀರೇಶ್ ಸೊಬ್ರತಮಠ ಅವರ ನೇತೃತ್ವದಲ್ಲಿ ರೈತರ ಜಾಗೃತಿ ಸಮಾವೇಶವನ್ನು ಹಮ್ಮಿಕೊಂಡಿದ್ದೇವೆ. ಆ ಒಂದು ಸಮಾವೇಶದಲ್ಲಿ ಅಂತಾರಾಷ್ಟ್ರೀಯ ರೈತ ಮುಖಂಡರು ಆಗಮಿಸಿದ್ದಾರೆ. ಆದ್ದರಿಂದ ಕಲಘಟಗಿ ತಾಲೂಕಿನ ಎಲ್ಲ ಸಮಸ್ತ ರೈತ ಬಾಂಧವರು ಈ ಒಂದು ರೈತರ ಹಲವಾರು ಬೇಡಿಕೆಗಳನ್ನು ಈಡೇರಿಸಲು ಒತ್ತಾಯಿಸಲು ಆ ಒಂದು ಸಮಾವೇಶಕ್ಕೆ ಎಲ್ಲರೂ ಆಗಮಿಸಬೇಕೆಂದು ಕಲಘಟಗಿ ತಾಲೂಕಿನ ಎಲ್ಲ ರೈತ ಬಾಂಧವರಿಗೆ ನಾನು ಕಳಕಳಿಯಿಂದ ಮನವಿ ಮಾಡಿಕೊಳ್ಳುತ್ತೇನೆ. ಅಲ್ಲಿ ಮುಖ್ಯವಾಗಿ ನಾವು ಹಕ್ಕೊತ್ತಾಯ ಏನೆಂದರೆ, ಅಲ್ಲಿ ಮಹದಾಯಿ ವನ್ಯಜೀವಿ ಏನು ತಡೆ ನೀಡಿದೆಯಲ್ಲ, ಅದಕ್ಕೆ ಕೇಂದ್ರ ಸರ್ಕಾರ ತಕ್ಷಣ ತೆರವುಗೊಳಿಸಿ ಮಹದಾಯಿ ಒಂದು ಯೋಜನೆಯನ್ನು ಜಾರಿ ಮಾಡಬೇಕು. ಅದೇ ರೀತಿ ರೈತರ ಒಂದು ಸಂಪೂರ್ಣ ಸಾಲ ಮನ್ನಾ ಆಗಬೇಕು. ನಂತರ MSP guarantee ಕಾನೂನು ಜಾರಿಯಾಗಬೇಕು ಮತ್ತು 60 ವರ್ಷ ಮೇಲ್ಪಟ್ಟ ಎಲ್ಲ ರೈತರಿಗೂ ಪಿಂಚಣಿ ವ್ಯವಸ್ಥೆ ಆಗಬೇಕು ಅಂತೇಳಿ ನಮ್ಮ ಆ ಒಂದು ಸಮಾವೇಶದ ಮುಖ್ಯ ಉದ್ದೇಶ ಆಗಿದೆ. ಆ ಕಾರಣಕ್ಕಾಗಿ ಎಲ್ಲ ರೈತರು ಬರಬೇಕು. ಇನ್ನೊಂದು ಮುಖ್ಯವಾಗಿ ಈಗ ನಮ್ಮ ದೇಶಾದ್ಯಂತ ಕೇಂದ್ರ ಸರ್ಕಾರ ಕುಲಾಂತರಿ ಬೀಜಗಳನ್ನು ತರ್ತಾಕಿದ್ದಾರೆ. ಅದಕ್ಕಾಗಿ ನಮ್ಮ ಕಲಘಟಗಿ ಸಂಘಟನೆ ವತಿಯಿಂದ ಈ ಕುಲಾಂತರಿ ಬೀಜಗಳನ್ನು ನಿಷೇಧ ಮಾಡಲಿಕ್ಕೆ ಆಗ್ರಹ ಮಾಡುತ್ತೇವೆ. ಅದಕ್ಕಾಗಿ ನಾಳೆ ರವಿವಾರ ಹೈದರಾಬಾದ್ನಲ್ಲಿ ಒಂದು ರಾಷ್ಟ್ರಮಟ್ಟದ ದಕ್ಷಿಣ ಭಾರತ ರಾಜ್ಯಗಳ ರೈತ ಮುಖಂಡರ ಒಂದು ಸಭೆ ಇದೆ. ಆ ಸಭೆಯಲ್ಲಿ ನಾವು ಪಾಲ್ಗೊಂಡು ಈ ಒಂದು ಕುಲಾಂತರಿ ಬೀಜಗಳನ್ನು ನಿಷೇಧಿಸಲು ಆಗ್ರಹ ಮಾಡುತ್ತೇವೆ. ನಾನು ಪರಶುರಾಮ್ ಎತ್ತಿನಗುಡ್ಡ, ಧಾರವಾಡ ಜಿಲ್ಲಾ ಕಬ್ಬು ವ್ಯವಹಾರ ಸಂಘದ ಪ್ರಧಾನ ಕಾರ್ಯದರ್ಶಿ.
ಇವತ್ತು ತಾಲೂಕಿನ ಎಲ್ಲ ರೈತರಿಗೆ ವಿನಂತಿ ಮಾಡ್ಕೊತೀವಿ. ಇವತ್ತೇನಾಗೈತೆ ಅಂದ್ರೆ ಪಂಪ್ಸೆಟ್ಟಿಗಳಿಗೆ ಆಧಾರ್ ಲಿಂಕ್ ಮಾಡಕತ್ತಾರ ಸರ್ಕಾರ, ಅದನ್ನು ಕೈ ಬಿಡಬೇಕು. ಮತ್ತು ನಮ್ಮ ಬ್ಯಾಂಕ್ನಾಗ ಹೋದ್ರೆ ಸಿವಿಲ್ ಏನು ಕೇಳ್ತಾರಲ್ಲ ಅದನ್ನು ಕೈ ಬಿಡಬೇಕು. ಮತ್ತು ಏನು ಈಗ ಕೆರೆ ಆಗಲಿ ಹೊಳೆ ಆಗಲಿ ಏನು ನಮ್ಮ ಕೆರೆಗಳು ಅದಾವಲ್ಲ, ಅವು ಹೋಳು ತುಂಬ್ಯಾವು. ಅವನ್ನೇನಿಲ್ಲ ಅದನ್ನು ಹೋಳು ತೆಗೆದ್ರೆ ನಮ್ಮ ಪಂಪ್ಸೆಟ್ಟಿಗಳಿಗೆ ಅಂತರ್ಜಲ ಜಾಸ್ತಿ ಆಕೈತಿ. ಮತ್ತು ರೈತರ ಸಾಲ ಮನ್ನಾ ಮಾಡಬೇಕು. ಮತ್ತು 60 ವರ್ಷದವ್ರಿಗೆ ಏನೈತಲ್ಲ ಪಿಂಚಣಿ ಕೊಡಬೇಕು. ಮತ್ತು ಇನ್ನು ಏನು ಸರಿಯಾಗಿ ನಮ್ಮ ಅಕ್ರಮ ಸಕ್ರಮ ಏನು ಹಿಂದೆ ಸರ್ಕಾರ ಅಕ್ರಮ ಸಕ್ರಮ ಮಾಡ್ತಿತ್ತು, ಅದನ್ನೇನೈತಲ್ಲ ಈಗ ಸರ್ಕಾರ ಕೈ ಬಿಟ್ಟೈತಿ, ಅದನ್ನು ಮರು ಜಾರಿಗೆ ತರಬೇಕು. ಮತ್ತು ಇಷ್ಟೆಲ್ಲ ಇನ್ನೂ ಹಲವಾರು ಬೇಡಿಕೆಗಳು ಅದಾವು. ಅದಕ್ಕೆ ತಾಲೂಕಿನ ರೈತರೆಲ್ಲ ನರಗುಂದಕ್ಕೆ 4ನೇ ತಾರೀಕು ಎಲ್ಲರೂ ರೈತರು ತಮ್ಮ ಸ್ವ ಇಚ್ಛೆಯಿಂದ ಎಲ್ಲರೂ ತಮ್ಮ ತಮ್ಮ ವೆಹಿಕಲ್ ಮಾಡ್ಕೊಂಡು ಬರ್ಬೇಕಂತೇಳಿ ವಿನಂತಿ ಮಾಡ್ಕೊತೀನಿ. ಉಳುವಪ್ಪ ವಿರೂಪಣ್ಣ ಬಳಗೇರು.